ಪ್ರತಿಯೊಬ್ಬರು ದೇವಸ್ಥಾನಕ್ಕೆ ಹೋದಾಗ ಮಂಗಳಾರತಿ, ತೀರ್ಥ ಮತ್ತೆ ಪ್ರಸಾದವನ್ನು ಸ್ವೀಕರಣೆ ಮಾಡ್ತೀವಿ. ಒಂದು ಸಣ್ಣ ತಪ್ಪು ಏನ್ ಮಾಡ್ತೀವಿ ಅಂದ್ರೆ, ನಾವು ತೀರ್ಥ ತಗೊಂಡಾಗ ತಲೆಗೆ ಹಿಂಗೆ ಸೋರ್ಕೊಳ್ತೀವಿ. ಇದು ನಿಷಿದ್ಧ. ಏನಕ್ಕೆ ಅಂತ ನಾವು ಸ್ವಲ್ಪ ಡೆಪ್ತಲ್ಲಿ ಚೆಕ್ ಮಾಡ್ಬೇಕಂದ್ರೆ, ನಾವು ಹಾಕೊಳ್ಳುವಂತ ತೀರ್ಥ ಬಂದು ರಾಹುವಿನ ಸ್ಥಾನ ಆಗಿರುತ್ತೆ, ಮತ್ತೆ ನಾವು ತೀರ್ಥ ಸ್ವೀಕರಣೆ ಮಾಡುವಂಥದ್ದು ಕೇತುವಿನ ಸ್ಥಾನ ಆಗಿರುತ್ತೆ. ಈ ಜಾಗದಲ್ಲಿ ನಾವು ಸ್ವೀಕಾರ ಮಾಡ್ಬೇಕಾದ್ರೆ ನಮ್ಮ ಪೂರ್ವ ಜನ್ಮದಲ್ಲಿ ಏನಾದ್ರು ಕರ್ಮ ಮತ್ತೆ ಈ ಜನ್ಮದಲ್ಲಿ ಏನಾದ್ರು ನಾವು ಮಾಡಿರುವಂತ ಕರ್ಮ ಕಳಿಯಕ್ಕೇನೆ ರಾಹು ಕೇತು ಇರುವಂತದ್ದು. ಅದಕ್ಕೋಸ್ಕರ ನಾವು ದೇವಸ್ಥಾನಕ್ಕೆ ಹೋದಾಗ ತೀರ್ಥ ತಗೊಂಡಾಗ ಏನೇ ಕರ್ಮ ಮಾಡಿದ್ರು ಅದು ಕಳೀತಾ ಹೋಗುತ್ತೆ. ನಾವ್ ಏನಾದ್ರೂ ಮತ್ತೆ ತೀರ್ಥ ತಗೊಂಡು ಮತ್ತೆ ತಲೆಗೆ ಹಿಂಗೆ ಸವರ್ಕೊಂಡಾಗ ಯಾವುದೇ ರೀತಿಯ ಕರ್ಮಗಳು ಕಳಿಯೋದಿಲ್ಲ, ಅದು ನಮ್ಮಲ್ಲೇ ಇರುತ್ತೆ. ಇದನ್ನ ಯಾರು ತಿಳುವಳಿಕೆ ಹೇಳಲ್ಲ. ಇದೊಂದು ಸಣ್ಣ ವಿಚಾರ. ನೀವು ಪ್ರತಿ ಸಲ ದೇವಸ್ಥಾನಕ್ಕೆ ಹೋದಾಗ್ಲೂ ತೀರ್ಥ ತಗೊಂಡ್ಮೇಲೆ ಯಾವ್ದಾದ್ರು ಒಂದು ಕರ್ಚೀಫಲ್ಲಿ ಹ್ಯಾಂಡ್ ವಾಶ್ ಮಾಡ್ಕೊಳ್ಳಿ, ಅಥವಾ ನೀರೇನಾದ್ರು ಸಿಕ್ಕರೆ ನೀರಲ್ಲಿ ಹ್ಯಾಂಡ್ ವಾಶ್ ಮಾಡ್ಕೊಳ್ಳಿ. ನಿಮ್ಮ ತೀರ್ಥ ಕುಡ್ದಿರುವಂತ ಕೈಯನ್ನ ತಲೆಗಂತೂ ಒರೆಸ್ಕೊಳ್ಬೇಡಿ. ನಿಮ್ಮ ಮಕ್ಳಿಗೆ ಹೇಳಿ, ಫ್ರೆಂಡ್ಸ್ಗೆ ಹೇಳಿ. ಯಾಕಂದ್ರೆ ನಾವು ಪ್ರತಿ ಸಲ ದೇವಸ್ಥಾನಕ್ಕೆ ಹೋದ್ರು ಎಲ್ರೂ ಇದೇ ತಪ್ಪು ಮಾಡ್ತಿರ್ತಾರೆ. ಇದನ್ನ ಯಾರು ಹೇಳಲ್ಲ, ಐನೂರು ಹೇಳಲ್ಲ, ಯಾವ ಶಾಸ್ತ್ರಿಗಳು ಹೇಳಲ್ಲ. ನೀವು ಕುಡ್ದಿರುವಂತ ತೀರ್ಥ ಯಾವುದೇ ಕಾರಣಕ್ಕೂ ತಲೆಗಂತೂ ಒರೆಸ್ಕೊಳ್ಬೇಡಿ. ಯಾವ್ದಾದ್ರು ಒಂದು ಕರ್ಚೀಫಲ್ಲಿ, ನ್ಯಾಪ್ಕಿನಲ್ಲಿ ಒರೆಸ್ಕೊಳ್ಳಿ. ಏನೇ ದೋಷಗಳಿದ್ರು ಅದು ಪರಿಹಾರ ಆಗ್ತಾ ಹೋಗುತ್ತೆ.